ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕಡಸಲಗದ್ದೆಗೆ ಹೋಗ್ತಿದ್ದೀವಿ. ಇದು ಭಟ್ಕಳಿಂದ ಸಾಗರ್ ರೋಡಲ್ಲಿ ಎರಡು ಕಿಲೋಮೀಟರ್ ಒಳಗೆ ಬಂದಾಗ ಇಲ್ಲಿ ಕಡಸಲಗದ್ದೆ ಅಂತ ಬೋರ್ಡ್ ಉಂಟು. ಅದೇ ರೋಡಲ್ಲಿ, ಅದೇ ಮೇನ್ ರೋಡು, ಅದೇ ರೋಡಲ್ಲಿ ಮುಂದೋದ್ರೆ ಇದೊಂದು ರೋಡಲ್ಲಿ ಕೂಡ ಹೋಗ್ಬೋದು, ಈ ರೋಡಲ್ಲೂ ಹೋಗ್ಬೋದು ಆಫ್ ರೋಡಿಂಗ್ ಮಾಡೋದಾದ್ರೆ.
ರೈಟ್ ತಗೊಳ್ಬೇಕು. ಇದೇ ನೀರು ಅನಿಸ್ತದೆ. ಇಲ್ಲೊಂದು ಸ್ಕೂಲ್ ಥರ ಕಾಣ್ತದೆ, ಹಂಗೆ ಮುಂದೆ ಹೋಗ್ಬೇಕು ಅಕ್ಕ. ಇದೇ ರೋಡ ಹಂಗೆ ಮುಂದೆ ಹೋಗ್ಬೇಕು. ಅಲ್ಲ, ಇಲ್ಗಡೆ ಹಾಪುದು ಹೌದಲ್ಲೇ?
ಆ ಇಳಿಜಾರ ಹೋಗೋದಲ್ಲ ಮರ, ಆ ಕಲ್ಲು ಪಕ್ಕದಲ್ಲೇ ಒಂದು ಸಣ್ಣ ದಾರಿ ಉಂಟು, ಇವಾಗ ನಡ್ಕೋಬೇಕು. ನಡ್ಕೋಬೇಕು ಜಾಗ್ರತೆ, ಮಳೆ ಬಂದ್ರಿಂದ ಸ್ಲಿಪ್ ಆಗ್ತದೆ ಮತ್ತು ಮುಳ್ಳು ಗಿಡ ಎಲ್ಲ ರಾಶಿ ಮಕ್ಕೆಲ್ಲ ಹೊಡಿತದೆ. ಸೂಚನೆ ಅಂತ ಬರೋರು ಬರ್ತಾರೆ, ಕಸ ಎಲ್ಲ ಇಲ್ಲಿ ಹಾಕಿಕ್ಕೆ ಹೋಗಬೇಡಿ ಅಷ್ಟೇ. ಕಸ ಎಲ್ಲ ರಾಶಿ ಪ್ಲಾಸ್ಟಿಕ್ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾರೆ, ತಿಂತ್ರೆ ಇಲ್ಲೇ ಬಿಟ್ಟು ಹೋಗ್ತಾರೆ. ಕ್ಲೀನ್ ಮಾಡಿ ಇಟ್ಕೊಳ್ಳೋ ನೇಚರ್. ಈಗ ವ್ಯೂ ನೋಡಿ ಎಷ್ಟು ಚಂದ.
ಇದು ಆ್ಯಕ್ಚುಲಿ ಕಡಸಲಗದ್ದೆ ಫಾಲ್ಸ್. ನಾವು ಇದಕ್ಕೂ ಮುಂಚೆ ನಾವು ಎಲ್ಲ ಸೌಂಡ್ ಕೇಳ್ತದೆ, ಈ ಕಡೆ ಫಾಲ್ಸ್ ಇರ್ಬೋದಾ ಅಂತ ನಂಗಂತೂ ಗೊತ್ತಿಲ್ಲ. ಪಾಪಕ ಫಾಲ್ಸ್ ಇರುವ ದಾರಿ ಎಲ್ಲಿ ಎನ್ನುವುದನ್ನು ಈಗ ನಾವು ಹುಡುಕಬೇಕಾಗಿದೆ. ಎಲ್ಗಡೆ ಹಾಕುದು ಗುರುವೇ? ಕಡಸಲಗದ್ದೆ ಫಾಲ್ಸ್, ವಾಹ್ ಕ್ಯಾ ಬಾತ್, ಚಂದ ಕಾಣ್ತದ ಮಾರ. ಆದ್ರೆ ಇಲ್ಲಿ ಹಾಪ್ ಇರಬೇಡ ಅಂತ ಗೊತ್ತಾಗಿಲ್ಲಲ್ಲ ಗುರುವೇ. ಓಹೋ, ಇಲ್ಲಿ ಒಂದು ದಾರಿ ಇತ್ತೇನ? ಅಬ್ಬಾ. ದಾರಿನೇ ಗೊತ್ತಿಲ್ಲ.
ಈ ಕಡಸಲಗದ್ದೆ ಫಾಲ್ಸ್ ಹುಡ್ಕೋಕ್ ಮಾರ ಸಾಯಿಲ್ಲಿ. ಈ ನೀರಿನ ಶಬ್ದ ಕೇಳ್ಕೊಂಡು ಇಲ್ಗಡೆ ಬಂದೆ, ಇಲ್ಗಡೆ ಬಂದ ಮಗ ಸಾಕು ಕಂಡ್ರೆ ಫಾಲ್ಸ್ ಅಲ್ಲ, ಅದು ಹೊಳಿ ನಮ್ಮನೆ ಅದು ಸ್ವಲ್ಪ ಮ್ಯಾಲಿಂದ ಬೀಳ್ತದಷ್ಟೇ.
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ. ಮೂವಿ ಸೂಪರ್ ಆಗಿ ಮೂವಿ ತೆಗ್ದವ್ರೆ ಮಾತ್ರ.
ಯಾವುದೋ ಬೇರೆ ಫಾಲ್ಸ್, ಕಡಸಲಗದ್ದೆ ಫಾಲ್ಸ್ ಅಲ್ಲಿ ನಾವು ಹುಡ್ಕೋಕ್ ಬಂದು ಒಂದು ಇಲ್ಲಿ ಸಿಕ್ಕಂದೇ ಒಂದಾಗತ್ತೆ.